ನಮಸ್ಕಾರ ಸ್ನೇಹಿತರ ಈ ವಿಡಿಯೋನ ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರೆಯಬೇಡಿ ನಾನು ಏನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಭೂಮಿ ಮೇಲೆ ಇರುವ ಕೋಟಿ ಜನಗಳು ಆಕಾಶದಲ್ಲಿ ನಡೆಯುವ ಈ ಒಂದು ಅದ್ಭುತ ನೋಡಬಹುದು ಈ ಒಂದು ಅದ್ಭುತ ನೋಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಈ ಭೂಮಿ ಇರುವ ತನಕ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ ಅಲ್ಲಿಗೆ ಕೇವಲ ಒಂದೇ ಸಲ ಮತ್ತು ಕೊನೆಯ ಸಲ ಅಷ್ಟೇ ಕಾಣೋದು ಈ ಅದ್ಭುತದಲ್ಲಿ ಅದ್ಭುತ ಆಕಾಶದಲ್ಲಿ ಬರೀ ಕಣ್ಣು నోడబు చమత్కారే ఇ ప్రపంచవే క ఈ ఆకాశ నల్ కాను ಈ ವಿಡಿಯೋದಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಡಿಯೋಗೆ ಲೈಕ್ ಕೊಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ ಸ್ನೇಹಿತರೆ ಇತಿಹಾಸದಲ್ಲಿ ಮೊದಲ ಬಾರಿ ಮತ್ತು ಕೊನೆಯ ಬಾರಿ ಆಕಾಶದಲ್ಲಿ ಗ್ರಹಗಳ ಪೆರೇಡ್ ನಡೆಯಲಿದೆ ಹೌದು ಸ್ನೇಹಿತರೆ ಆಕಾಶದಲ್ಲಿ ಗ್ರಹಗಳ ಮೆರವಣಿಗೆ ಅಂತ ಹೇಳಿದರೂ ತಪ್ಪಾಗಲ್ಲ ಇದುವರೆಗೂ ಕಾಣದಂತಹ ವಿದ್ಯಾಮಾನಕ್ಕೆ ಎಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ ಸ್ನೇಹಿತರೆ ಸೇರಿ ಎಂಟು ಗ್ರಹಗಳು ಚಂದ್ರನ ಜೊತೆ ಒಂದೇ ಸಾಲಲ್ಲಿ ಕಾಣಲಿದೆ ಸ್ನೇಹಿತರೆ ಈ ಒಂದು ವಿಚಾರ ಕೇಳಿದ್ರೆ ಎಂಟುವರಿಗಾದರೂ ಮೈ ರೋಮಾಂಚನ ಆಗುತ್ತೆ ಒಂದೇ ಸಲ ಎಂಟು ಗ್ರಹಗಳನ್ನು ನಾವು ಆಕಾಶದಲ್ಲಿ ನೋಡಬಹುದು ಬುಧ ಗ್ರಹ ಶುಕ್ರ ಗ್ರಹ ಭೂಮಿ ಮಂಗಳ ಈ ಎಲ್ಲಾ ಎಂಟು ಗ್ರಹಗಳು ಆಕಾಶದಲ್ಲಿ ಕಾಣುತ್ತೆ ಹೌದು ಸ್ನೇಹಿತರೆ ಕಣ್ಣಾರೆ ನೋಡಬಹುದು ಯಾವುದೇ ಸ್ಪೆಷಲ್ ಈಕ್ವಿಪ್ಮೆಂಟ್ಸ್ ಬೇಡ ಎಲ್ಲಾ ಗ್ರಹಗಳನ್ನು ನೋಡೋದಕ್ಕೆ ಮೈನಾ ಬೇಕು ಟೆಲಿಸ್ಕೋಪ್ ಬೇಕು ಅನ್ನೋದು ಇಲ್ಲವೇ ಇಲ್ಲ ಕಣ್ಣಾರೆ ಕೂಡ ಕಾಣುತ್ತೆ ಸ್ನೇಹಿತರೆ ಮತ್ತೆ ಈ ಒಂದು ಮ್ಯಾಜಿಕ್ ನಡೆಯೋದು ಮುನ್ನೂರ ಐವತ್ತೆರಡು ಬಿಲಿಯನ್ ವರ್ಷಗಳಾದ ಮೇಲೆ ಮುನ್ನೂರ ಐವತ್ತೆರಡು ವರ್ಷ ಅಲ್ಲ ಸ್ನೇಹಿತರೆ ಮುನ್ನೂರ ಐವತ್ತೆರಡು ಬಿಲಿಯನ್ ವರ್ಷಗಳು ಮುನ್ನೂರ ಐವತ್ತೆರಡು ಬಿಲಿಯನ್ ವರ್ಷಗಳಾದ ಮೇಲೆ ಭೂಮಿನೂ ಇಲ್ಲ ಎಂಟು ಗ್ರಹಗಳ ಪೈಕಿ ಒಂದು ಅಥವಾ ಎರಡು ಮ್ಯಾಕ್ಸಿಮಮ್ ಗ್ರಹಗಳು ಬಾಹ್ಯಾಕಾಶದಲ್ಲಿ ಉಳಿದಿರಬಹುದು ಅಂತಾರೆ ಮುನ್ನೂರ ಬಿಲಿಯನ್ ವರ್ಷಗಳಾದ ಮೇಲೆ ಖಂಡಿತವಾಗಿಯೂ ಭೂಮಿ ಮೇಲೆ ಮಾನವರು ಇರಲ್ಲ ಹಾಗಾಗಿ ಮಾನವರಿಗೆ ಈ ಗ್ರಹಗಳ ಪರೇಡ್ ಇದೇ ಮೊದಲು ಮತ್ತು ಇದೇ ಕೊನೆ ತಿಂಗಳು ಜನವರಿ ಇಪ್ಪತ್ತೊಂದರಿಂದ ಜನವರಿ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ನಡೆಯುತ್ತೆ ಶುಕ್ರ ಮಂಗಳ ಗುರು ಶನಿ ಯುರೇನಸ್ ಮತ್ತು ಏಕ ಏಕಕಾಲದಲ್ಲಿ ಭೂಮಿಯಿಂದ ಗೋಚರಿಸುತ್ತದೆ ಸ್ನೇಹಿತರೆ ಬುಧ ಗ್ರಹ ಮಾತ್ರ ಬೇಗ ಗೋಚರ ಆಗಿ ಕಣ್ಮರೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಹಾಗಾಗಿ ಬುಧ ಗ್ರಹ ಕಣ್ಣಲ್ಲಿ ನೋಡುವಾಗ ಕಣ್ಮರೆ ಆಯ್ತು ಅಂದ್ರೆ ಸ್ಪೆಷಲ್ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ ೂಮ್ ಬೈನಾಪುಲರ್ ಅಥವಾ ಟೆಲಿಸ್ಕೋಪ್ ಬೇಕಾಗಬಹುದು ಆದರೆ ಇನ್ನು ಉಳಿದ ಏಳು ಗ್ರಹವನ್ನು ಯಾವುದೇ ನೋಡಬಹುದು ಸ್ನೇಹಿತರೆ ದಿನಾಂಕವನ್ನು ಒಂದು ಪುಸ್ತಕದಲ್ಲಿ ಅಥವಾ ಮೊಬೈಲ್ ಅಲ್ಲಿ ನೋಟ್ ಮಾಡಿಕೊಳ್ಳಿ ಜನವರಿ ಇಪ್ಪತ್ತೊಂದರಿಂದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಸೂರ್ಯ ಮುಳುಗಿದ ಮೇಲೆ ಮತ್ತು ಸೂರ್ಯ ಹುಟ್ಟುವ ಮುಂಚೆ ಮತ್ತೊಂದು ಖುಷಿ ಪಡುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಈ ಗ್ರಹಗಳನ್ನು ನೋಡೋದಕ್ಕೆ ರಾತ್ರಿಯಲ್ಲಿ ಎದ್ದೇಳುವ ಅವಶ್ಯಕತೆನೇ ಇಲ್ಲ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗಡೆ ಎಲ್ಲಾ ಗ್ರಹಗಳು மறியலேடி இல்லை மத்தொந்து விசாரா அந்தவரி இப்போ குரு கிராம சூர்யாஸ்தர நேரம் கண்ணுக்கு கணிச மங்கள முடியும் యురేనస్ గ్రహోదా టెలిస్కోప్ కదన ఇ తారీఖు ఈ ముంచే యురేనస్ మరి నెప్చ్యూన్ కూడా బరీ కన్నుడే జనవరి ఇప్పవరి ఇప్ప ಈ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ನೋಡಬಹುದು ಜನವರಿ ಇಪ್ಪತ್ತೊಂಬತ್ತರಂದು ಅಮಾವಾಸೆ ಇರುವುದರಿಂದ ಅಮಾವಾಸೆಯ ರಾತ್ರಿ ಈ ಗ್ರಹಗಳನ್ನು ನೋಡಿದರೆ ಅತ್ಯುತ್ತಮ ಅಂತ ಯಾಕಪ್ಪ ಅಂದ್ರೆ ಈ ಅಮಾವಾಸೆಯ ಸಮಯದಲ್ಲಿ ಆಕಾಶ ಹೆಚ್ಚು ಕತ್ತಲಾಗುತ್ತೆ ಗ್ರಹಗಳು ಸ್ಪಷ್ಟವಾಗಿ ಕಾಣುತ್ತೆ ಈ ಗ್ರಹಗಳ ಮೆರವಣಿಗೆ ಉತ್ತರ ಗೋಳಾರ್ಧದಲ್ಲಿ ವಿಶೇಷವಾಗಿ ಕೆನಡಾ ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್ ಇಪ್ಪತ್ತೊಂದನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತೆ ಮತ್ತು ಈ ಒಂಬತ್ತು ದಿನ ಕೂಡ ಬ್ರೈಟ್ ಆಗೇ ಇರುತ್ತೆ ಈ ಕೆನಡಾ ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್ಗಳಲ್ಲಿ ನಿಮ್ಮ ಬಂಧು ಮಿತ್ರರು ಯಾರಾದರೂ ನೆಲೆಸಿದ್ರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವರಿಗೂ ಒಂದು ಇನ್ಫಾರ್ಮೇಶನ್ ಪಾಸ್ ಮಾಡಿದ ಹಾಗೆ ಆಗುತ್ತೆ ಈ ಅಪರೂಪದ ಗ್ರಹ ಮೆರವಣಿಗೆ ಖಗೋಳ ಶಾಸ್ತ್ರ ಪ್ರಿಯರಿಗೆ ಮತ್ತು ಸಾಮಾನ್ಯ ಜನಗಳಿಗೆ ಒಂದು ವಿಶೇಷ ಅನುಭವ ಕೊಡೋದಂತ ಖಂಡಿತ ಸತ್ಯ ಸ್ನೇಹಿತರೆ ಈ ಒಂದು ಅದ್ಭುತ ನೋಡೋದನ್ನ ದಯವಿಟ್ಟು ಮರೆಯಬೇಡಿ ಮತ್ತು ಕಳೆದುಕೊಳ್ಳಬೇಡಿ ಸ್ನೇಹಿತರೆ இஷ்ட மக்கள பிடிக்கையில் டிவி நியூஸ் பேப்பாட் ஓதா எட்டு முதலில் ஆகாஷ் தோரசி மெரவணி என்பார்மேஷன் கூட கொடுத்தேன் விசாரம் இன்டரெஸ்டிங் ஆகி தயவுட்டி ವಿಡಿಯೋ ಸ್ಕಿಪ್ ಮಾಡಬೇಡಿ ಪೂರ್ತಿ ನೋಡಿ ಗ್ರಹಗಳ ಮೆರವಣಿಗೆ ಅಥವಾ ಗ್ರಹಗಳ ಜೋಡಣೆಯು ಭೂಮಿಯ ದೃಷ್ಟಿಕೋನದಿಂದ ಆಕಾಶದ ಒಂದೇ ಪ್ರದೇಶದಲ್ಲಿ ಹಲವಾರು ಗ್ರಹಗಳು ಸಾಲಿನಲ್ಲಿ ಇರುವಂತೆ ಕಂಡು ಬಂದಾಗ ಸಂಭವಿಸುತ್ತದೆ ಈ ಅಪರೂಪ ಮತ್ತು ಅದ್ಭುತ ரச ಭೂಮಿಯಿಂದ ನೋಡಿದಾಗ ಆಕಾಶದ ಅದೇ ಸಾಮಾನ್ಯ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಜೋಡಣೆಗೊಂಡಿರುತ್ತದೆ ಎರಡನೇ ಕಾರಣ ಭೂಮಿಯಿಂದ ದೃಷ್ಟಿಕೋನ ಜೋಡಣೆಯು ಆಪ್ಟಿಕಲ್ ಪರಿಣಾಮವಾಗಿದೆ ಗ್ರಹಗಳು ವಾಸ್ತವವಾಗಿ ಬಾಹ್ಯಾಕಾಶದಲ್ಲಿ ಒಂದಕ್ಕೊಂದು ಹತ್ತಿರದಲ್ಲಿಲ್ಲ ಆದರೆ ಅವುಗಳ ಕಕ್ಷೆಗಳು ಭೂಮಿಯ ದೃಷ್ಟಿಕೋನದ ಕ್ರಾಂತಿ ವೃತ್ತ ಛೇದಿಸುವ ವಿಧಾನದಿಂದಾಗಿ ಜೋಡಿಸಲ್ಪಟ್ಟಿರುತ್ತವೆ ಮೂರನೇ ಕಾರಣ ಎತ್ ಪ್ಲೇ ಹೆಚ್ಚಿನ ಗ್ರಹಗಳು ಸೂರ್ಯನನ್ನು ಸರಿಸುಮಾರು ಒಂದೇ ಸಮತನದಲ್ಲಿ ಸುತ್ತುತ್ತವೆ ಇದನ್ನು ಎಕ್ಲಿಪ್ಟಿಕ್ ಎಂದು ಕರೆಯಲಾಗುತ್ತದೆ ಇದು ನಮ್ಮ ದೃಷ್ಟಿಕೋನದಿಂದ ಗ್ರಹಗಳು ಒಟ್ಟಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆಯನ್ನು ಹೆಚ್ಚು ಮಾಡುತ್ತೆ ಸ್ನೇಹಿತರೆ ನಾಲ್ಕನೇ ಕಾರಣ ಅವರ ಸ್ವಭಾವ ಗ್ರಹಗಳ ಜೋಡಣೆಯು ಊಹಿಸಬಹುದಾದವು ಮತ್ತು ಗ್ರಹಗಳ ಕಕ್ಷೆಯ ಅವಧಿಗಳ ಆಧಾರದ ಮೇಲೆ ನಿಯಮಿತ ಮಧ್ಯಂತರಗಳಲ್ಲಿ ಸಂಭವಿಸುತ್ತವೆ ಉದಾಹರಣೆಗೆ ಸಂಯೋಗ ಎರಡು ಗ್ರಹಗಳ ಜೋಡಣೆ ಹೆಚ್ಚು ಸಾಮಾನ್ಯವಾಗಿದೆ ನಾಲ್ಕರಿಂದ ಆರು ಗ್ರಹಗಳನ್ನು ಒಳಗೊಂಡ ದೊಡ್ಡ ಗ್ರಹಗಳ ಮೆರವಣಿಗೆಯು ಅಪರೂಪ ಮತ್ತು ದೀರ್ಘ ಅವಧಿಯಲ್ಲಿ ಸಂಭವಿಸುತ್ತದೆ ಸ್ನೇಹಿತರೆ ಈ ಗ್ರಹಗಳಲ್ಲಿ ಮೂರು ರೀತಿಯ ಪರೇಡ್ ಇರುತ್ತೆ ಸಣ್ಣ ಗ್ರಹಗಳ ಪರೇಡ್ ಮೂರು ಅಥವಾ ನಾಲ್ಕು ಗ್ರಹಗಳು ಒಳಗೊಂಡಿರುತ್ತದೆ ಇದು ಸಾಮಾನ್ಯವಾಗಿ ಯಾವಾಗಲೂ ಕಾಣುವಂತಹ ಪರೆ ಮಧ್ಯಮ ಗ್ರಹ ಪರೆ ಐದು ಅಥವಾ ಆರು ಗ್ರಹಗಳು ಸಾಲಾಗಿ ಕಾಣಿಸುವುದು ಇದು ಸುಮಾರು ಐದು ಸಾವಿರ ವರ್ಷಗಳಿಗೊಮ್ಮೆ ಮಾತ್ರ ಸಂಭವಿಸುತ್ತದೆ ಅತಿ ದೊಡ್ಡ ಗ್ರಹ ಪರೆ ಎಲ್ಲ ಗ್ರಹಗಳು ಕಾಣುವ ಅಪರೂಪದ ಘಟನೆ ಇದಕ್ಕಾಗಿ ಶತ ಕೋಟಿ ವರ್ಷಗಳು ಕಾಯಬೇಕು ಸ್ನೇಹಿತರೆ ಈ ಬಾರಿ ನಡೆಯುತ್ತಾ ಇರೋದು ಇದೇ ಅತಿ ದೊಡ್ಡ ಪರೇಡ್ ಈ ಘಟನೆಯಿಂದ ಭೂಮಿ ಮೇಲೆ ಪರಿಣಾಮಗಳು ಆಗಬಹುದು ಅಂತ ಚರ್ಚೆಗಳು ನಡೆಯುತ್ತಾ ಇದೆ ಆದರೆ ವೈಜ್ಞಾನಿಕವಾಗಿ ಗ್ರಹ ಪರೇಡ್ ಭೂಮಿಯ ಮೇಲೆ ಯಾವುದೇ ಹಾನಿಕಾರಕ ಪರಿಣಾಮವನ್ನು ಬೀರುವುದಿಲ್ಲ ಇದು ಕೇವಲ ದೃಶ್ಯ ಕೋನದ ಆಕರ್ಷಕ ದೃಶ್ಯ ಅಷ್ಟೇ ಈ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ಯಾವ ದಿಕ್ಕಿನಲ್ಲಿ ಕಾಣುತ್ತೆ ಅಂತ ನೀವು ಕೇಳ್ತಾ ಇರಬಹುದು ಆಗ್ನೇಯ ಅಥವಾ ಪೂರ್ವ ದಿಕ್ಕು மீடியோதேர் இதே ரீதி இன்டரெஸ்டிங் விசாரதிகுபா